5ನೇ ವಾರ್ಡ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಪ್ರಚಾರ. ಪ್ರಿಯ ವೀಕ್ಷಕರ ನಮಸ್ಕಾರ. ಎಲ್ಲೊಬ್ಬ ಅಭ್ಯರ್ಥಿ ಅನೇಕ ಕನಸುಗಳನ್ನು ಹೊತ್ತು ಚುನಾವಣೆಯ ಅಖಾಡಕ್ಕಿಳಿದಿದ್ದಾರೆ. ಹೌದು, rattihalli ಪಟ್ಟಣ ಪಂಚಾಯಿತಿಯ 5ನೇ ವಾರ್ಡಿನ ಕಾಂಗ್ರೆಸ್ ಅಭ್ಯರ್ಥಿ ವಿಶೇಷ ಎನ್ಸ್ಕೊಂಡಿದ್ದಾರೆ. ಕಾರಣ, 5ನೇ ವಾರ್ಡಿನ ಸಮಸ್ಯೆಗಳೇನು, ಅವುಗಳಿಗೆ ಪರಿಹಾರ ಏನು ಎಂಬುದನ್ನು ಚೆನ್ನಾಗಿ ಅರಿತಿರುವ ಅಭ್ಯರ್ಥಿ ಕಾಂಗ್ರೆಸ್ಗೆ ಸಿಕ್ಕಂತಾಗಿದೆ. ಅದು ಬೇರೆ ಯಾರೂ ಅಲ್ಲ, ಅವರೇ ಕಪಿಲ್ ದೇವ್ ಪೂಜಾರ್. ಹೌದು ವೀಕ್ಷಕರೇ, 5ನೆಯ ವಾರ್ಡಿಗೆ ಕಾಂಗ್ರೆಸ್ ಪಕ್ಷದಿಂದ ಕಪಿಲ್ ದೇವ್ ಆಯ್ಕೆಯಾಗಿ ವಾರ್ಡಿನಲ್ಲಿ ಅಬ್ಬರದ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಮನೆ ಮನೆಗೂ ಭೇಟಿ ನೀಡಿ ಮತಗಳನ್ನು ಕೇಳಿ ಜನರ ಆಶೀರ್ವಾದವನ್ನು ಪಡೀತಿದ್ದಾರೆ. ಈ ಸಂಬಂಧ 5ನೇ ವಾರ್ಡ್ನಲ್ಲಿ ಈಗಾಗಲೇ ಪ್ರತಿನಿತ್ಯವೂ ಪ್ರಚಾರವನ್ನು ಆರಂಭಿಸಿದ್ದು, ಗ್ಯಾರಂಟಿ ಯೋಜನೆಗಳನ್ನು ಇಟ್ಕೊಂಡು ಮತ ಕೇಳ್ತಿದ್ದಾರೆ. 800ಕ್ಕೂ ಹೆಚ್ಚು ಮತದಾರರು 5ನೇ ವಾರ್ಡ್ನಲ್ಲಿ ಇದ್ದು, ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳ ನೇರ ಹಣಾಹಣಿ ಏರ್ಪಟ್ಟಿದೆ. ಅದರಲ್ಲಿ ಕಪಿಲ್ ದೇವ್ ಪೂಜಾರ್ಗೆ ಜನರಿಂದ ಬಹುದೊಡ್ಡ ಬೆಂಬಲ ಸಿಗಲಿದೆ ಎಂಬ ಲಕ್ಷಣಗಳು ಸದ್ಯಕ್ಕಂತೂ ಇದ್ದೇ ಇವೆ. ನನ್ನ ವಾರ್ಡಿನ ಸಕಲ ಅಭಿವೃದ್ಧಿ ಮಾಡುವುದೇ ನನ್ನ ಗುರಿ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಕಪಿಲ್ ದೇವ್. ಎನಿವೇ, ಕಪಿಲ್ ದೇವ್ಗೆ SHREE KARNATAKA ಕೂಡ ಒಳ್ಳೆಯದನ್ನು ಬಯಸುತ್ತೆ.
ಸರ್, 5ನೇ ವಾರ್ಡ್ನಲ್ಲಿ ಚೆನ್ನಾಗಿ ಪ್ರಚಾರ ಮಾಡ್ತಾ ಇದ್ರಿ, ಚುನಾವಣೆ ಕಾವು ಜೋರೈತಿ, ಹೆಂಗೆ ಅನಿಸ್ತಾ ಇದೆ? ಇದು ಮೊದಲ ಪಟ್ಟಣ ಪಂಚಾಯತ್ ಚುನಾವಣೆ, ನಿಮಗೆ ಜನರೆಲ್ಲ ಏನು ಹೇಳ್ತಿದ್ದಾರೆ?
ಮೊದಲು ನನ್ನ ಹೆಸರು ಕಪಿಲ್ ದೇವ್ ಪೂಜಾರ್ ಅಂತಂದು ಹೇಳಿ, ನಾನು rattihalli ಪಟ್ಟಣ ಪಂಚಾಯತ್ ನೂತನ ಪಟ್ಟಣ ಪಂಚಾಯತಿ 5ನೇ ವಾರ್ಡಿನ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ನನಗೆ ನಮ್ಮ 5ನೇ ವಾರ್ಡಿನ ನಮ್ಮ ಮತದಾರರೆಲ್ಲರೂ ನೀವು ನಿಂತ್ಕೊಳ್ರಿ, ನಿಮ್ಮನ್ನ ಆರಿಸ್ತರ್ತೇವೆ ಅಂತಂದು ಹೇಳಿ ನಿಲ್ಲಿಸಿದ್ದಾರೆ ಎಲೆಕ್ಷನ್ನು. ಇನ್ನು ಮುಂದೆ ನಾವು ಭಾಳಷ್ಟು ಅಭಿವೃದ್ಧಿ ಕೆಲಸಗಳಾಗೋದಿದೆ. ಆ ಅಭಿವೃದ್ಧಿ ಕೆಲಸಗಳನ್ನು ಕಂಕಣ ತೊಟ್ಟು ಪ್ರತಿಯೊಂದು ನಾನು ಮಾಡಿಕೊಡ್ತೇನೆ ಅಂತಂದು ಭರವಸೆ ನಮ್ಮ ಮತದಾರರಿಗೆ ಕೊಟ್ಟಿದ್ದೇನೆ. ಅವ್ರಿಗೂ ನನ್ನ ಮೇಲೆ ಭರವಸೆ ಇದೆ.
ಅಂದ್ರೆ ಈಗ ಇದರಲ್ಲಿ ವಾರ್ಡ್ನಲ್ಲಿ ಪ್ರಚಾರಕ್ಕೆ ಹೋಗಿರ್ತೀರಿ, ಏನು ಹೇಳ್ಕೊತಾರೆ, ಏನು ಸಮಸ್ಯೆಗಳನ್ನು ಹೇಳ್ಕೊತಾ ಇದಾರೆ? ಈಗ ವಾರ್ಡ್ ಅಂದ ತಕ್ಷಣನೇ ಕರೆಂಟು, ನೀರು, ರಸ್ತೆ, ಇತರೆ ಚರಂಡಿ ಇವೆಲ್ಲ ಸಮಸ್ಯೆಗಳು ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಏನು ಹೇಳ್ಕೊತಾ ಇದ್ದಾರೆ ಸಮಸ್ಯೆಗಳು?
ಸ್ವಲ್ಪ ಮಾಡಿಸ್ಕೊಡ್ರಿ. ಈಗ ನಮಗೆ ಸುಮಾರು 6 ವರ್ಷದಿಂದ ನಮ್ಮಲ್ಲಿ ಪಂಚಾಯಿತಿ ಬಾಡಿನೇ ಇರಲಿಲ್ಲ. ಈಗ ನೂತನ ಪಟ್ಟಣ ಪಂಚಾಯಿತಿ ರಚನೆಯಾಗಿ ಈಗ ಎಲೆಕ್ಷನ್ ಬಂದಿದೆ. ಈಗ ಸದ್ಯ ಈಗ 6 ವರ್ಷದಿಂದ ನಮ್ಮ ಕೈಯಲ್ಲಿ ಯಾರ ಕೈಯಲ್ಲೂ ಅಧಿಕಾರ ಇದ್ದಿದ್ದಿಲ್ಲ. ಆದ್ದರಿಂದ ನಾವೀಗ ಎಲೆಕ್ಷನ್ ಮುಗಿಸಿದ ಮೇಲೆ ನಾವೆಲ್ಲ ಮೆಂಬರ್ ಆದಮೇಲೆ ಪ್ರತಿಯೊಂದು ಕೆಲಸನೂ ಮಾಡ್ತೇವೆ ಅಂತ ಜನಗಳಿಗೆ ಭರವಸೆ ಕೊಟ್ಟಿದ್ದೀವಿ. ಕಾಲುವೆ ಆಗಲಿ, ರೋಡ್ ಆಗಲಿ, ಬೀದಿ ದೀಪವಾಗಲಿ, ಸ್ವಚ್ಛತೆ ಆಗಲಿ, ಪ್ರತಿಯೊಂದೂ ಮಾಡ್ತೀವಿ.
ಒಟ್ಟಾರೆ ಎಷ್ಟು ಮತಗಳಿದಾವು? ಯಾವ ಒಂದು
719 ಮತಗಳಿವೆ.
ದೊಡ್ಡ ಸಮುದಾಯ?
ದೊಡ್ಡ ಸಮುದಾಯ ಲಿಂಗಾಯತ್ ಸಮುದಾಯ.
ಎಷ್ಟು ಮತಗಳನ್ನು ತೊಗೊಂಡು ಗೆಲ್ತೀರ ಅನ್ನೋ ವಿಶ್ವಾಸ ಇದೆ?
ನಾನು 719ರಲ್ಲಿ 700 ತಗನ ಅನ್ನೋ ವಿಶ್ವಾಸ ಇದೆ ನನಗೆ.
ಗೆಲ್ತೀರಿ ಒಟ್ಟಲ್ಲಿ?
ಗೆಲ್ತೇನೆ.
ಜನರ ರೆಸ್ಪಾನ್ಸ್ ಹೆಂಗಿದೆ ನಿಮಗೆ?
ಜನರ ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ. ಎಲ್ಲರೂ ನಮ್ಮ ಮೇಲೆ ಅಭಿಪ್ರಾಯ ಪಟ್ಟಿದ್ದಾರೆ. ಆರ್ಸ್ ಕಳ್ಸೋಣ ಅನ್ನೋ ಒಂದು ಮನಸ್ಸಿನಲ್ಲಿ ಅವ್ರ ಮನಸ್ಸಿನಲ್ಲೂ ಇದೆ. ನಾವು ಎಲ್ಲ ನಮ್ಮ ಮತದಾರರ ಮೇಲೆ ವಿಶ್ವಾಸನೂ ಇದೆ ನಮಗೆ.
ಪಕ್ಷದ ನಾಯಕರು ಯಾರೆಲ್ಲ ಬಂದಿದ್ರು ಪ್ರಚಾರಕ್ಕೆ?
ನಮ್ಮ ಪಕ್ಷದ ನಾಯಕರಾದ ನಮ್ಮ ಸನ್ಮಾನ್ಯ ಶಾಸಕರಾದ UB banakar ಸಾಹೇಬರು ಹಾಗೂ ಅಭಿವೃದ್ಧಿ ಹರಿಕಾರ ಮತ್ತು ತುಂಗಾ ಮೇಲ್ದಂಡೆ ಹರಿಕಾರರು ನಮ್ಮ BH ಬನ್ನಿಕೋಡ್ರವರು ಮತ್ತು ನಮ್ಮ PD ಬಸನಗೌಡ್ರವರು ಮತ್ತು ನಮ್ಮ ವಸಂತ್ ದ್ಯಾವಕ್ಳವರವರು ಮತ್ತು ನಮ್ಮ VN ಪ್ಯಾಟೆಗೌಡ್ರವರು ಮತ್ತು ಸಲೀಂ ಅಹ್ಮದ್ ಸಾಹೇಬರು ಎಲ್ಲರೂ ಬಂದಿದ್ದಾರೆ ಪ್ರಚಾರಕ್ಕೆ.
ಎಲ್ಲ ಸಪೋರ್ಟ್ನಿಂದ ಗೆದ್ದೇ ಗೆಲ್ತೀರಿ?
ಗೆದ್ದೇ ಗೆಲ್ತೀವಿ 100ಕ್ಕೆ 100.
ಓಕೆನಾ?